ಚಿತ್ರಮಲಂ ಗುರುವೀಶರಣ ನಮಃ ಶಿವಾಯ್ ನಮ ಶಿವಾಯ್ ನಮ ಶಿವಾಯ್ ತೈಪೂಜೆ ತೈ ಪೂಜೆ ಅಂದರೆ ಏನು ಅಲ್ವಾ ತೈ ಪೂಜೆ ಹೇಗೆ ಬಂತು ಅಂತೇಳಿ ತೈ ಪೂಜೆ ಎಂಬ ವಿಚಾರ ಶಿವಪುರಾಣದಿಂದ ಋಷಿಮುನಿಗಳು ಸತ್ಯವನ್ನು ತಿಳಿದು ಆಚರಿಸಿಕೊಂಡು ಬಂದಂಥ ಪೂಜೆ ಶಿವಪುರಾಣದ ಕಾಲದಿಂದ ಶಿವಪುರಾಣ ಅಂತೇಳಿದ್ರೆ ಕೃತಯುಗ ಅಂತ ಹೇಳುದು ಸತ್ಯದ ಯುಗ ಅಂತ ಹೇಳೋದು ಸತ್ಯವನ್ನು ತಿಳಿದ ಸಮಯದಲ್ಲಿ ಸತ್ಯಧಾರಿವಾದಾಗ ಈ ಬ್ರಹ್ಮಾಂಡದ ಸತ್ಯಧಾರಿವಾದಾಗ ಋಷಿ ಪಾಲಿಸಿಕೊಂಡು ಬಂದಂಥ ಪೂಜೆ ಅರ್ಥ ಆಯ್ತಾ ಇದಕ್ಕೆ ತೈ ಪೂಜೆ ಅಂತ ಹೇಳೋದು ಅಂದರೆ ಏನು ಅಂತೇಳಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಗುರು ಶಿಷ್ಯರ ಸಂಬಂಧ ಗುರು ಮತ್ತು ಭಕ್ತರ ಸಂಬಂಧ ಬಹಳ ಮುಖ್ಯವಾಗಿರುವಂಥ ವಿಚಾರ ಅವರವರ ಗುರುಗಳನ್ನು ಅವರವರು ಪೂಜನೀಯ ಭಾವನೆಯಿಂದ ಪೂಜಿಸುವ ದಿನ ತೈ ಪೂಜೆ ಗುರು ಶಿಷ್ಯರಿಗೆ ಇರುವಂಥ ದಿನ ಅದು ಗುರು ಶಿಷ್ಯರ ಪವಿತ್ರವಾದ ದಿನ ಗುರು ಶಿಷ್ಯರಿಗೆ ಅದು ಬೇಕೇ ಬೇಕು ಶಿಷ್ಯಂದಿರನ್ನು ಪ್ರಪಂಚಕ್ಕೆ ಗುರು ಪರಿಚಯ ಮಾಡಿಕೊಡುವ ದಿನ ಜ್ಞಾನ ಬೇಕು ಅಂತೇಳಿ ಗುರುವನ್ನು ಹುಡುಕಿಕೊಂಡು ಹೋಗುವ ದಿನ ಕಾರಣ ಏನು ಅಂತೇಳಿದರೆ ಆ ತೈ ಪೂಜೆಯ ದಿನ ಪುಷ್ಯ ನಕ್ಷತ್ರ ಪುಷ್ಯ ನಕ್ಷತ್ರ ಅಂತೇಳಿದರೆ ಅದು ಗುರುವಿನ ನಕ್ಷತ್ರ ದೇವ ಗುರುವಿನ ನಕ್ಷತ್ರ ಒಂದು ಎರಡನೇದು ಹುಣ್ಣಿಮೆ ಅರ್ಥ ಆಯ್ತಲ್ಲ ಪೌರ್ಣಮಿ ಪೌರ್ಣಮಿ ದಿನ ಪುಷ್ಯ ನಕ್ಷತ್ರ ಬರೋದು ಬಹಳ ವಿಶೇಷ ಆ ದಿನ ಗುರುವನ್ನು ಪೂಜಿಸಿದರೆ ಬಹಳಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ಬೋದು ನಮ್ಮ ಜನ್ಮದ ರಹಸ್ಯವನ್ನು ತಿಳಿದುಕೊಳ್ಳಬಹುದು ಅನೇಕ ರೀತಿಯ ವಿಚಾರಗಳನ್ನು ತಿಳಿದುಕೊಳ್ಬೋದು ಆ ದಿನ ಗುರು ಸೇವೆಗೆ ನಮ್ಮ ಮೊದಲನೇ ದಿನವಾಗಿರಬೇಕು ಅಂತ ಹೇಳೋದು ಅರ್ಥ ಆಯ್ತು ಹಾಗೆ ಒಂದು ಗುರುವಿನ ಶಿಷ್ಯನಾಗಿದ್ದು ಅವನೆಷ್ಟೇ ದೂರದಲ್ಲಿ ಇದ್ದರೂ ಕೂಡ ಆ ದಿನ ಬಂದು ಗುರುವಿನ ದರ್ಶನ ಮಾಡಿ ಗುರುವಿನ ಸೇವೆ ಮಾಡಿ ಏನೋ ಒಂದು ಗುರುವಿನಿಂದ ಜ್ಞಾನಾಮೃತವನ್ನು ಕೇಳಿಕೊಂಡು ಹೋಗುವ ದಿನ ತೈ ಪೂಜೆ ಅಂತೇಳಿದರೆ ಮನುಷ್ಯರ ಜೀವನದ ಸ್ಥಿತಿಗತಿಗಳು ಯಾವ ರೀತಿ ಇರಬೇಕು ಮನುಷ್ಯರು ಯಾವ ರೀತಿ ಜೀವನ ಮಾಡಬೇಕು ಮನುಷ್ಯ ಅಂದರೆ ಏನು ಮಾನವ ಅಂದರೆ ಏನು ಈ ಪ್ರಪಂಚದಲ್ಲಿರುವ ಮಾಯೆ ಎಲ್ಲರೂ ಹೇಳ್ತಾರೆ ಅಲ್ವಾ ಹೆಣ್ಣು ಹೊನ್ನು ಮಣ್ಣು ಅಂತೇಳಿ ಇದು ಮಾಯೆ ಅಂತೇಳಿ ಸರಿಯಾಗಿ ನೋಡ್ಲಿಕ್ಕೆ ಹೋದರೆ ಇದು ಮಾಯೆ ಅಲ್ಲ ಮನಸ್ಸು ಮಾಯೆ ಮನಸ್ಸನ್ನು ಪವಿತ್ರಗೊಳಿಸುವ ದಿನ ನಮ್ಮ ಮನಸ್ಸನ್ನು ಶುದ್ಧವಾಗಿ ಯಾವ ರೀತಿ ಇಟ್ಟುಕೊಳ್ಳುವುದು ನಾವು ಯಾವ ರೀತಿ ಇರಬೇಕು ಮನಸ್ಸೆಷ್ಟು ಪವಿತ್ರವಾಗಿರಬೇಕು ಪವಿತ್ರವಾದ ಮನಸ್ಸು ಈ ಪ್ರಪಂಚದಲ್ಲಿ ಏನೆಲ್ಲ ಮಾಡ್ತದೆ ಎಂಬ ಸತ್ಯವನ್ನು ತಿಳಿಯುವ ಎಂಬ ಮಾಯೆಯನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಅಂತೇಳಿ ಗುರುವಿನ ಸೇವೆಯಿಂದ ತಿಳಿದುಕೊಳ್ಳುವ ದಿನ ಇದು ಯಾವುದು ತೈ ಪೂಜೆ ಅಂತ ಹೇಳಿದರೆ ಅಷ್ಟು ಸುಲಭದ ವಿಚಾರ ಅಲ್ಲ ಇದು ಈ ತೈ ಪೂಜೆ ಅಂತೇಳಿದರೆ ಇದೆಲ್ಲ ಋಷಿ ಪರಂಪರೆಗೆ ಸೇರಿದಂಥ ವಿಚಾರ ಈ ತೈ ಪೂಜೆ ಅಂತೇಳಿದರೆ ಅರ್ಥ ಆಯ್ತಲ್ಲ ಹೇಳೋದು ಅಷ್ಟು ಪವಿತ್ರವಾದ ದಿನ ಅಂತ ಹೇಳೋದು ಈಗ ಈಗ ಬಂದ ವಿಚಾರ ಅಲ್ಲ ಇದು ಇದು ಆದಿಕಾಲದಿಂದಲೂ ಋಷಿಮುನಿಗಳು ಗುರು ಶಿಷ್ಯರು ಆಚರಿಸಿಕೊಂಡು ಬಂದಂಥ ಪೂಜೆ ಇದನ್ನು ಬಹಳ ವಿಶೇಷವಾಗಿ ತಮಿಳುನಾಡಿನಲ್ಲಿ ಆಚರಿಸ್ತಾರೆ ಪೂಸಾಮ್ ಅಂತೇಳಿ ಅರ್ಥ ಆಯ್ತಲ್ಲ ತಮಿಳುನಾಡಿನಲ್ಲಿ ಕಾರಣ ಏನು ಅನೇಕ ಸಿದ್ಧ ಪರಂಪರೆ ತಮಿಳುನಾಡಿನಲ್ಲಿದೆ ಆ ಸತ್ಯವನ್ನು ತಿಳಿದು ಇವತ್ತಿಗೂ ಕೂಡ ಅದನ್ನು ಆಚರಿಸಿಕೊಂಡು ಬರ್ತಾ ಇದ್ದಾರೆ ಇನ್ನು ಅನೇಕ ಕಡೆ ಆಚರಿಸ್ತಾರೆ ತಿಳಿದವರೆಲ್ಲರೂ ಆಚರಿಸ್ತಾರೆ ಪ್ರಪಂಚದಾದ್ಯಂತ ಆಚರಿಸ್ತಾರೆ ತಿಳಿದವರು ಹಾಗೆ ಶ್ರೀ ಗುರುಮನೆಯಲ್ಲಿ ಶ್ರೀ ಗುರುಮನೆಯ ಪರಂಪರೆಗೆ ಸೇರಿದಂಥ ಪೂಜೆ ಇದು ಆದ ಕಾರಣ ಶ್ರೀ ಗುರುಮನೆಯಲ್ಲಿ ತೈ ಪೂಜೆಯನ್ನು ಭಕ್ತಾದಿಗಳು ಬಹಳ ಶರಣಾಗತಿಯಿಂದ ನಂಬಿಕೆಯಿಂದ ಪ್ರೀತಿಯಿಂದ ಯಾವುದೋ ಒಂದು ರೀತಿಯಲ್ಲಿ ಆಚರಿಸಿಕೊಂಡು ಬರ್ತಾರೆ ಇದು ಗುರು ಮತ್ತು ಶಿಷ್ಯಂದರು ಗುರು ಮತ್ತು ಭಕ್ತರಿಗಿರುವಂಥ ವಿಚಾರ ಇದು ಭಕ್ತರಾದವನು ಶಿಷ್ಯನಾಗಬೇಕು ಶಿಷ್ಯನಾದವನು ಗುರು ಆಗಬೇಕು ಆದವನು ಲೋಕಕ್ಕೆ ಕಲ್ಯಾಣ ಮಾಡಬೇಕು ಲೋಕಕ್ಕೆ ಕಲ್ಯಾಣ ಮಾಡಿ ಶೂನ್ಯ ಪದವಿಯನ್ನು ಪಡೆದುಕೊಳ್ಳಬೇಕು ಇದು ತೈ ಪೂಜೆಯ ರಹಸ್ಯ ಯಾಕೆ ಬೇಕಾಗಿ ತಾಯಿ ಮಗುವಿನ ಸಂಬಂಧ ಗುರು ಮತ್ತು ಭಕ್ತರು ಗುರು ಮತ್ತು ಶಿಷ್ಯರು ಅಂತ ಹೇಳಿದರೆ ತಾಯಿ ಮಗುವಿನ ಸಂಬಂಧ ಅದೆಷ್ಟೇ ದೂರ ಇದ್ದರೂ ಕೂಡ ಮಗು ಹುಡುಕಿಕೊಂಡು ಬರ್ತದೆ ತಾಯಿಯನ್ನು ಅದೆಷ್ಟೇ ದೂರ ಇದ್ದರೂ ಕೂಡ ಮಗು ಹುಡುಕಿಕೊಂಡು ಬರ್ತದೆ ಮಗುವನ್ನು ಹುಡುಕಿಕೊಂಡು ತಾಯಿ ಹೋಗ್ತದೆ ಅಲ್ವಾ ಒಂದು ಹಸುವಿನಲ್ಲಿ ನಾವು ಇದನ್ನು ತಿಳಿದುಕೊಳ್ಳಬಹುದು ಮಗು ಹಾಲು ಕುಳಿಲಿಕ್ಕೆ ಬರಲಿಲ್ಲ ಅಂತ ಹೇಳುವಾಗ ತಾಯಿ ಹುಡುಕಿಕೊಂಡು ಹೋಗ್ತದೆ ಎಲ್ಲಿ ಮಗು ಅಂತೇಳಿ ಅಲ್ವಾ ಸತ್ಯ ಅಲ್ಲವಾ ಇಲ್ಲ ಅಮ್ಮನನ್ನು ಹುಡುಕಿಕೊಂಡು ಮಗು ಹೋಗ್ತದೆ ಈ ರೀತಿಯಾದ ಸಂಬಂಧ ತಾಯಿ ಮಗುವಿನ ಸಂಬಂಧ ಇದು ಸತ್ಯ ಕೂಡ ಹೌದು ಇದನ್ನು ನಾವು ಪುರಾಣಕ್ಕೆ ಹೋಗಬೇಕು ನಮ್ಮ ಹಿರಿಯರು ಹೇಳಿದಂಥ ಕಾಲಜ್ಞಾನ ಇದೆ ಪುರಾಣ ಆ ಪುರಾಣಕ್ಕೆ ಹೋಗಿ ನೋಡುವಾಗ ಈ ತೈಪೂಜೆ ಎಂಬ ವಿಚಾರದಲ್ಲಿ ನಮಗೆ ಸಿಗುವುದು ಷಣ್ಮುಗ ಸುಬ್ರಹ್ಮಣ್ಯ ಆರುಮುಗ ಮುರುಗ ಮುರುಗನಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡುತ್ತಾರೆ ಈ ತೈ ಪೂಜೆಯ ದಿನ ಸುಬ್ರಹ್ಮಣ್ಯನಿಗೆ ವಿಶೇಷವಾಗಿ ಮಾಡ್ತಾರೆ ಅವ ಜ್ಞಾನವೇ ಆದಿಗುರು ಅಂತೇಳಿ ಕಥೆಯಲ್ಲಿ ಪುರಾಣದಲ್ಲಿ ಹೇಳಿದ್ದಾರೆ ಹಾರಿ ಹಾರಿಹೋದ ಪ್ರಪಂಚವನ್ನು ನೋಡಿಕೊಂಡು ಬರ್ತೇನೆ ಗಣಪತಿ ಇದ್ದಲ್ಲೇ ಇದ್ದ ಅಪ್ಪ ಅಮ್ಮನಿಗೆ ಪ್ರದಕ್ಷಿಣೆ ಬಂದು ಇದೇ ಪ್ರಪಂಚ ಅಂತ ಹೇಳಿದ ಇದೊಂದು ಪರೀಕ್ಷೆ ಶಿವ ಮಾಡಿದ ಪರೀಕ್ಷೆ ಅಂತೇಳಿ ಪುರಾಣದಲ್ಲಿ ಸಾವಿರಾರು ರೀತಿಯಲ್ಲಿ ಹೇಳ್ತಾರೆ ಅಲ್ವಾ ಇದು ಪುರಾಣ ಪ್ರಪಂಚವನ್ನು ಬೇಗ ಯಾರು ಸುತ್ತ ಬರ್ತೀರಿ ಅಂತೇಳಿ ಎರಡು ಮಕ್ಕಳಲ್ಲಿ ಕೇಳುವಾಗ ನಡೆದಂಥ ವಿಚಾರ ಪ್ರಪಂಚವನ್ನು ಯಾರು ಬೇಗ ಸುತ್ತ ಬರ್ತೀರಿ ಒಂದು ಸುಬ್ರಹ್ಮಣ್ಯ ಇನ್ನೊಂದು ಗಣಪತಿ ವಿಘ್ನೇಶ್ವರ ಗಜಾನನ ಅದರಲ್ಲಿ ಗಜಾನನ ಏನು ಮಾಡಿದ ವಿಘ್ನೇಶ್ವರ ತಾಯಿ ತಂದೆಯೇ ಶ್ರೇಷ್ಠ ಅಂತೇಳಿ ತಾಯಿ ತಂದೆಗೆ ಒಂದು ಸುತ್ತ ಬಂದು ಕೂತ್ಕೊಂಡು ಸುಬ್ರಹ್ಮಣ್ಯ ಏನು ಮಾಡಿದ ತಾಯಿ ತಂದೆಯ ಮಾತನ್ನು ಚಾಚು ತಪ್ಪದೆ ಪಾಲಿಸಿದ ಅರ್ಥ ಆಯ್ತಲ್ಲ ತಾಯಿ ತಂದೆಯೇ ಶ್ರೇಷ್ಠ ಆದರೆ ಆ ತಾಯಿ ತಂದೆಯಿಂದ ಆಗೋ ಎಲ್ಲ ಜವಾಬ್ದಾರಿಯನ್ನು ಸುಬ್ರಹ್ಮಣ್ಯ ಸ್ವೀಕಾರ ಮಾಡಿದ ಪ್ರಪಂಚದಲ್ಲಿ ಏನೆಲ್ಲ ಆಗಬೇಕು ಏನೆಲ್ಲ ಒಳಿತಾಗಬೇಕು ತನ್ನ ತಂದೆ ತಾಯಿಯ ಎಲ್ಲ ಜವಾಬ್ದಾರಿಯನ್ನು ಸುಬ್ರಹ್ಮಣ್ಯ ಸ್ವೀಕರಿಸಿದ ಆದ ಕಾರಣ ಸುಬ್ರಹ್ಮಣ್ಯ ಸ್ವಲ್ಪ ದೂರ ಹೋಗಬೇಕಾಗಿ ಬಂತು ಎರಡು ವಿಧದ ಜ್ಞಾನ ಉಂಟು ಪ್ರಪಂಚದಲ್ಲಿ ಒಂದು ಎಲ್ಲಾರನ್ನು ತಿದ್ದುವ ಜ್ಞಾನ ಎಲ್ಲರೊಟ್ಟಿಗೆ ಬೆರಿಬೇಕು ಎಲ್ಲರೊಟ್ಟಿಗೆ ಬೆರೆತು ಅಲ್ಲಿ ಜ್ಞಾನವನ್ನು ಉಪದೇಶ ಮಾಡಬೇಕು ಇನ್ನೊಂದು ತಾನು ಕೂತುಕೊಂಡಲ್ಲೇ ತಿಳಿದುಕೊಳ್ಳುವ ಜ್ಞಾನ ಆ ಜ್ಞಾನದಿಂದ ಪ್ರಪಂಚವನ್ನು ಒಳಿತು ಮಾಡುವುದು ಅರ್ಥ ಆಯ್ತಲ್ಲ ಆ ಜ್ಞಾನದಿಂದ ಪ್ರಪಂಚವನ್ನು ಒಳಿತು ಮಾಡುವುದು ಎರಡು ವಿಧ ಜ್ಞಾನ ಋಷಿಮುನಿಗಳು ಪ್ರಪಂಚದಾದ್ಯಂತ ಅನೇಕ ಜ್ಞಾನವನ್ನು ಸೃಷ್ಟಿ ಮಾಡಿದರು ಜ್ಞಾನವನ್ನು ಸೃಷ್ಟಿ ಏನು ಏನರ್ಥ ಒಂದೊಂದು ಬೀಜ ಹಾಕಿಕೊಂಡೇ ಬಂದರು ಅದು ಅಂತ ತಲೆ ಗೊತ್ತಿಲ್ಲ ಅವ್ರು ಎಲ್ಲಿಲ್ಲ ಹೋಗ್ತಾರೆ ಅಲ್ಲೆಲ್ಲ ಒಂದೊಂದೊಂದೊಂದೊಂದು ಬೀಜ ಹಾಕಿ ಬೀಜ ಹಾಕಿ ಬೀಜ ಹಾಕಿ ಹೋಗ್ತಾಯಿದ್ರು ಅದೆಲ್ಲ ಸಸಿಯಾಗಿ ಮರವಾಗಿ ಬೆಳೆದು ಹಣ್ಣು ಕೊಡಲಿಕ್ಕೆ ಶುರು ಮಾಡಿತ್ತು ಅರ್ಥ ಆಯ್ತು ಹೇಳುದು ಇದೊಂದು ರೀತಿಯ ಜ್ಞಾನ ಇನ್ನೊಂದು ಅವರು ಎಲ್ಲಿ ಇದ್ದಾರೆ ಅಲ್ಲಿ ಹೋಗಿ ತಿಳಿದುಕೊಳ್ಳೋ ಜ್ಞಾನ ಅರ್ಥ ಆಯ್ತಾ ಆದ ಕಾರಣ ವೇದದಲ್ಲಿ ಏನು ಹೇಳಿದ್ದಾರೆ ಅಂತೇಳಿ ಗಣಪತಿಗೆ ಮೊದಲನೇ ಸ್ಥಾನವನ್ನು ಕೊಟ್ಟರು ವೇದದಲ್ಲಿ ಜ್ಞಾನದಲ್ಲಿ ಸುಬ್ರಹ್ಮಣ್ಯನಿಗೆ ಮೊದಲನೇ ಸ್ಥಾನವನ್ನು ಕೊಟ್ಟರು ಜ್ಞಾನದಲ್ಲಿ ಎಲ್ಲ ಜ್ಞಾನಿಗಳು ಎಲ್ಲ ಯೋಗಿಗಳು ಎಲ್ಲ ಸಿದ್ಧರುಗಳು ಎಲ್ಲ ಋಷಿಮುನಿಗಳು ಎಲ್ಲರೂ ಹಿಂಬಾಲಿಸಿಕೊಂಡವದ್ದು ಯಾರನ್ನಂದರೆ ಸುಬ್ರಹ್ಮಣ್ಯನನ್ನು ಕಾರಣ ಏನು ಈ ಭೂಲೋಕದಲ್ಲಿ ಮೊದಲು ಮೊದಲು ವ್ಯವಸಾಯವನ್ನು ಹೇಳಿಕೊಟ್ಟವ ಸುಬ್ರಹ್ಮಣ್ಯ ಯಾವ ರೀತಿ ವ್ಯವಸಾಯ ಮಾಡಬೇಕು ಇದು ಯಾವುದಕ್ಕೆ ಪ್ರಯೋಜನ ಆಗ್ತದೆ ನಾವು ಯಾವುದನ್ನು ಊಟ ಮಾಡಬೇಕು ಯಾವುದನ್ನು ಊಟ ಮಾಡಬಾರದು ಎಂಬೆಲ್ಲ ಸ್ಥಿತಿಯನ್ನು ಹೇಳಿಕೊಟ್ಟವ ಸುಬ್ರಹ್ಮಣ್ಯ ಹೇಗೆ ಹೇಳಿಕೊಟ್ಟ ಸರ್ವಸಾಧಾರಣ ಮನುಷ್ಯನಾಗಿ ಹೇಳಿಕೊಟ್ಟ ಎಲ್ಲರೊಟ್ಟಿಗೆ ಬೆರೆದುಕೊಂಡು ಇದರ ಪರಮ ಸತ್ಯವಾದ ವಿಚಾರ ಇದನ್ನು ಹಿಂಬಾಲಿಸಿದರು ಸುಬ್ರಹ್ಮಣ್ಯನಿಗೆ ಹದಿನೆಂಟು ಜನ ಶಿಷ್ಯ ಅಂದರು ಅರ್ಥ ಆಯ್ತಲ್ಲ ಹದಿನೆಂಟು ಜನ ಶಿಷ್ಯ ಎಂದರು ಆ ಶಿಷ್ಯ ಅಂದರು ಅದನ್ನು ಹಿಂಬಾಲಿಸಿದರು ಈ ಪ್ರಪಂಚದ ಉಳಿತಿಗೆ ಬೇಕಾಗಿ ಇವತ್ತಿಗೂ ಕೂಡ ಇದ್ದಾರೆ ಹದಿನೆಂಟು ಸಿದ್ಧರುಗಳು ಯಾವ್ಯಾವ ರೂಪದಲ್ಲಿ ಇದ್ದಾರೆ ಅವರಿರುವ ಕಾರಣ ಈ ಪ್ರಪಂಚ ಓಡ್ತಾ ಇರುವುದು ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮ ಇದು ಕಣ್ಣಿಗೆ ಕಾಣದಂಥ ವಿಚಾರ ಇದನ್ನು ತಿಳಿದುಕೊಳ್ಳಿಕ್ಕೆ ಹೋದರೆ ಅವನು ಜ್ಞಾನಿಯಾಗಿ ಬಿಟ್ಟಾನು ಈ ಪ್ರಪಂಚವನ್ನೇ ಮರೆತು ಬಿಟ್ಟನು ಅಂಥ ಸ್ಥಿತಿ ಅದು ಸಿದ್ಧರ ಸ್ಥಿತಿ ಅಂತ ಹೇಳಿದರೆ ಹದಿನೆಂಟು ಜನ ಸಿದ್ಧರುಗಳು ಸುಬ್ರಹ್ಮಣ್ಯನ ವಿಷಯವನ್ನು ಪ್ರಪಂಚದಾದ್ಯಂತ ಹೇಳಿಕೊಂಡು ಬಂದರು ಮಹಾಗುರು ಆದಿಗುರು ಜ್ಞಾನಗುರು ಜ್ಞಾನ ಪಂಡಿತ ಜ್ಞಾನವೇಲ್ ಅನೇಕ ರೀತಿಯ ವಿಚಾರವನ್ನು ಹೇಳಿದರು ಹದಿನೆಂಟು ಸಿದ್ಧರುಗಳಿಗೆ ಜ್ಞಾನೋಪದೇಶವನ್ನು ಮಾಡಿ ಈ ಪ್ರಪಂಚವನ್ನು ಕಾಪಾಡ್ತಾ ಇದ್ದಾನೆ ಇವತ್ತಿಗೂ ಕಾಪಾಡ್ತಾ ಉಂಟು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾಗಿ ಅರ್ಥ ಆಯ್ತಲ್ಲ ಹೇಳುದು ಈ ತೈಪೂಜೆಗೆ ಭಾಗವಹಿಸಬೇಕು ಅಂತ ಹೇಳಿದರೆ ಹದಿನೆಂಟು ದಿನದ ವೃತವನ್ನು ಮಾಡಬೇಕು ಶ್ರೀ ಗುರುಮಾಲೆ ಧಾರಣೆ ಮಾಡಿ ಹದಿನೆಂಟು ದಿನ ವೃತವನ್ನು ಮಾಡಿ ಹದಿನೆಂಟು ಸಿದ್ಧರುಗಳ ಹೆಸರನ್ನು ಹೇಳಿ ಅವರ ನಾಮಸ್ಮರಣೆಯನ್ನು ಹೇಳಿ ಪ್ರತಿದಿನ ಹದಿನೆಂಟು ದಿನ ಏನೋ ಒಂದು ಪುಣ್ಯದ ಕೆಲಸವನ್ನು ಮಾಡಬೇಕು ಆ ರೀತಿ ಪುಣ್ಯದ ಕೆಲಸವನ್ನು ಮಾಡಿ ಈ ತೈ ಪೂಜೆಯಲ್ಲಿ ಆ ಗುರು ಪೂಜೆಯಲ್ಲಿ ತೈ ಪೂಜೆ ಅಂದರೆ ಪೂಜೆ ಅರ್ಥ ಆಯ್ತಲ್ಲ ಈ ಗುರುಪೂಜೆಯಲ್ಲಿ ಭಾಗವಹಿಸುವಾಗ ಇನ್ನಷ್ಟು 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 ಮಹತ್ವವನ್ನು ನಾವು ಕಂಡುಕೊಳ್ಬೋದು ಅರ್ಥ ಆಯ್ತಾ ಹೇಳೋದು ತೈ ಪೂಜೆ ಒಳಗಿನ ರಹಸ್ಯಗಳು ಅದೆಷ್ಟೋ ಉಂಟು ಅಂತ ಹೇಳೋದು ಹೇಳಲಿಕ್ಕೆ ಹೋದರೆ ಹೇಳಿಕೊಂಡೇ ಇರಬೇಕು ಹದಿನೆಂಟು ಜನ ಶಿಷ್ಯಂದರಲ್ಲಿ ಮೊದಲನೇ ಶಿಷ್ಯಂದರು ಅಗಸ್ಯರು ಅಗಸ್ಯ ಮಹರ್ಷಿ ಸುಬ್ರಹ್ಮಣ್ಯನ ಮೊದಲನೇ ಶಿಷ್ಯರು ಅಗಸ್ಯ ಮಹರ್ಷಿ ನಂದಿವೀರರ್ ತಿರುಮೂಲರ್ ಗೋರಕ್ಕರ್ ಪುಳಿಪಾಂಡಿ ಭೋಗ ಮಹರ್ಷಿ ಕುದುಂಬೆ ಸಿದ್ಧರ್ ಕೊಂಗಣಾರ ಸಿದ್ದರು ಪಾಂಬಾಟಿ ಸಿದ್ಧರ್ ಮಚ್ಚಮುನಿ ಸಿದ್ದರು ಸಿದ್ಧರು ಹೀಗೆ ಹೋಗ್ತದೆ ಅರ್ಥ ಆಯ್ತಲ್ಲ ಇವರೆಲ್ಲ ಸುಬ್ರಹ್ಮಣ್ಯನ ಶಿಷ್ಯ ಅಂದರು ಎಡೇಕಾಡ ಸಿದ್ದರು ಇದೆಲ್ಲ ಅಷ್ಟು ಸುಲಭ ವಿಚಾರ ಅಲ್ಲ ತಿಳಿದುಕೊಳ್ಳೋದು ಅಂತ ಹೇಳಿದರೆ ಈ ಸಿದ್ಧರುಗಳ ನಾಮಸ್ಮರಣೆ ಹೇಳಿದರೆ ಸಾಕು ಜೀವನದಲ್ಲಿ ಅನೇಕ ಪರಿವರ್ತನೆ ಆಗ್ತದೆ ಅವರು ಇವತ್ತಿಗೂ ಇದ್ದಾರೆ ಸೂಕ್ಷ್ಮ ರೂಪದಲ್ಲಿ ಬಂದು ನಿಮ್ಮ ಒಳಗೆ ಯಾವುದೋ ಒಂದು ನಿಮ್ಮ ಇಚ್ಛೆಯನ್ನು ಈಡೇರಿಸ್ತಾರೆ ಅಂತ ಹೇಳೋದು ಈ ತೈ ಪೂಜೆಯ ಒಳಗಿನ ಸೂಕ್ಷ್ಮ ಸೂಕ್ಷ್ಮವಾದ ವಿಚಾರಗಳು ಇದನ್ನು ಇವತ್ತಿಗೂ ಕೂಡ ತಿಳಿದವರು ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ನಂಬಿಕೆಯಿಂದ ಶರಣಾಗತಿಯಿಂದ ಆಚರಿಸ್ತಾ ಬರ್ತಾ ಇದ್ದಾರೆ ಅನೇಕ ಅನುಭವಗಳನ್ನು ಕಂಡಿದ್ದಾರೆ ಅನೇಕ ರೀತಿಯ ಜ್ಞಾನವನ್ನು ಪಡೆದುಕೊಂಡಿದ್ದಾರೆ ಈ ತನ್ನಿಂದ ತನಾಗಿ ಆಗುವಂಥ ಕ್ರಿಯೆ ತನ್ನ ಒಳಗೆ ಅರ್ಥ ಆಯ್ತು ಒಟ್ಟಿನಲ್ಲಿ ಹೇಳಿದರೆ ಗುರು ಸೇವೆ ಗುರು ಸೇವೆಯ ಮಹತ್ವ ಅದನ್ನೇ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಪುರಾಣದಲ್ಲಿ ಆಲೋಚನೆ ಮಾಡುವಾಗ ಪಾರ್ವತಿ ತಾಯಿ ಜಗನ್ಮಾತೆ ಆದಿಶಕ್ತಿ ಮಗನಿಗೆ ಜ್ಞಾನವನ್ನು ಕೊಟ್ಟದೇನು ಜ್ಞಾನವೇಲನ್ನು ಕೊಟ್ಟದಿನ ಸುಬ್ರಹ್ಮಣ್ಯನಿಗೆ ಜ್ಞಾನವೇಲ್ ಜ್ಞಾನವೇಲ್ ಅಂತೇಳಿದರೆ ಸೋಲೆ ಅಂತ ಅರ್ಥ ಜ್ಞಾನವೇಲ್ ಅಂದರೆ ಕುಂಡಲಿನಿ ಶಕ್ತಿ ಅಂತ ಅರ್ಥ ಜ್ಞಾನವೇಲ್ ಅಂತೇಳಿದರೆ ಜ್ಞಾನ ವೇಲನ್ನು ಕೊಟ್ಟು ನೀನು ಜ್ಞಾನ ಪಂಡಿತನಪ್ಪ ನೀನು ಜ್ಞಾನ ವೇಲಪ್ಪ ನೀನು ಗುರುವಪ್ಪ ಮುರುಗಾ ಎನ್ನಪ್ಪ ಅಂತ ಹೇಳಿ ತಾಯಿ ಮಗುವನ್ನು ಪೂಜಿಸಲಿಕ್ಕೆ ಬರುದು ಆಗ ಮಗು ಹೇಳ್ತದೆ ಇಲ್ಲಮ್ಮ ಏನಿದ್ರು ನೀನೇ ನೀನೇ ಮೊದಲು ನೀನು ಕೊಟ್ಟ ಕೆಲಸ ಕಾರ್ಯವನ್ನು ನಾನು ಚಾಚು ತಪ್ಪದೆ ಮಾಡ್ತಾ ಇದ್ದೇನೆ ಅಪ್ಪ ಅಮ್ಮನ ಜವಾಬ್ದಾರಿಯನ್ನು ನಾನು ಈ ಭೂಲೋಕದಲ್ಲಿ ಪಾಲಿಸ್ತಾ ಇದ್ದೇನೆ ಮಗನ ಕೆಲಸ ಕಾರ್ಯವನ್ನು ನೋಡಿ ಮಗನ ಸೇವೆಯನ್ನು ನೋಡಿ ಮಗನ ಜ್ಞಾನವನ್ನು ನೋಡಿ ತಾಯಿ ಓಡೋಡಿ ಬರ್ತಾಳೆ ಇಂಥ ಒಂದು ಮಗುವಿಗೆ ನಾನು ಜನ್ಮ ಕೊಟ್ಟೆ ಅಲ್ಲ ಅಂತೇಳಿ ಆಗ ಆ ಮಗು ಹೇಳೋದು ಮಾನವ ಜನ್ಮ ಪರಿಪೂರ್ಣ ಆಗಬೇಕು ಅಂತೇಳಿದರೆ ಸುಬ್ರಹ್ಮಣ್ಯ ಹೇಳಿದ ವಿಚಾರ ನೀವು ಸಾವಿರ ಮಂತ್ರವನ್ನು ಹೇಳಬೇಡಿ ಸಾವಿರ ವಿಚಾರವನ್ನು ತಿಳಿದುಕೊಳ್ಬೇಡಿ ಅದು ಬೇಕು ಇದು ಬೇಕು ಅಂತೇಳಿ ಅಮ್ಮನನ್ನು ಗೌರವಿಸಿ ಅಮ್ಮನನ್ನು ಗೌರವಿಸಿ ಅಮ್ಮನಿಗೆ ಶರಣಾಗತಿಯಾಗಿ ಅಮ್ಮನಲ್ಲಿ ಭಗವಂತನನ್ನು ನೋಡಿ ಅಮ್ಮ ಅಂದರೆ ಎಲ್ಲ ಅಮ್ಮವಿ ಹೆಣ್ಣು ಮಕ್ಕಳು ಅರ್ಥ ಆಯ್ತಲ್ಲ ಆ ಸತ್ಯವನ್ನು ಪ್ರಪಂಚಕ್ಕೆ ಬೋಧನೆ ಮಾಡಿದವ ಸುಬ್ರಹ್ಮಣ್ಯ ಅರ್ಥ ಆಯ್ತಲ್ವ ಆದ ಕಾರಣ ತಮಿಳುನಾಡಿನ ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಅಮ್ಮ ಅಂತ ಕರೀತಾರೆ ಹೆಂಡತಿಯನ್ನು ಕೂಡ ಅಮ್ಮ ಅಂತಲೇ ಕರೆಯೋದು ಮಕ್ಕಳನ್ನು ಕೂಡ ಅಮ್ಮ ಅಂತಲೇ ಕರೆಯೋದು ಅಕ್ಕಪಕ್ಕ ಮನೆಯವರನ್ನು ಅಮ್ಮ ಅಂತಲೇ ಕರೆಯೋದು ಅಮ್ಮ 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 ಅಂತೇಳಿ ಅದೆಷ್ಟೋ ವರ್ಷಗಳಿಂದ ಬಂದಂಥ ವಿಚಾರ ಹೆಸರು ಹೇಳಿ ಕರೆಯುವುದಿಲ್ಲ ಹೆಣ್ಮಕ್ಕಳ ಹೆಸರು ಹೇಳಿ ಕರೆಯುವುದಿಲ್ಲ ತುಂಬ ತಿಳಿದವರು ಹೆಣ್ಮಕ್ಕಳ ಹೆಸರು ಹೇಳಿ ಕರೆಯುವುದಿಲ್ಲ ಅಮ್ಮ ಅಂತ ಹೇಳ್ತಾರೆ ಅದು ದೈವಿಕದ ಸ್ಥಿತಿ ಅದು ತನ್ನಿಂದ ತಾನಾಗಿ ಬರುವುದು ಇಲ್ಲ ಮಗಳೇ ಅಂತ ಹೇಳಿಬಿಡ್ತಾರೆ ಮಗಳೇ ಅಂತ ಹೇಳಿಬಿಡ್ತಾರೆ ಅಮ್ಮ ಮಗಳೇ ಇದೆರಡು ತನ್ನಿಂದ ಬರ್ತದೆ ಅದು ಇದು ದೈವಿಕದ ಸ್ಥಿತಿಗಳು ಈ ಸ್ಥಿತಿಗಳೆಲ್ಲ ಬರಬೇಕು ಅಂತೇಳಿದರೆ ಸ್ವಲ್ಪ ನಾವು ಹಿಂದೆ ಬದುಕಿದ ಜ್ಞಾನಿಗಳ ವಿಷಯವನ್ನೆಲ್ಲ ತಿಳಿಬೇಕು ಈ ಜ್ಞಾನಿಗಳ ವಿಷಯವನ್ನು ತಿಳಿಬೇಕು ಅಂತ ಆದರೆ ಈ ಹದಿನೆಂಟು ಸಿದ್ಧರುಗಳ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅವರ ಬಗ್ಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದರೆ ನಮ್ಮ ಜೀವನ ಅಂದರೆ ಏನು ಮನುಷ್ಯ ಜನ್ಮ ಅಂದರೆ ಏನು ಅಂತೇಳಿ ತನ್ನಿಂದ ತಾನಾಗೆ ನಮಗೆ ಅರಿವಾಗ್ತದೆ ಇದಂತೂ ಸತ್ಯ ಇದಂತೂ ಸತ್ಯ ಈ ಸತ್ಯವನ್ನು ಹೇಳಿದವ ಸುಬ್ರಹ್ಮಣ್ಯ ಪ್ರಪಂಚಕ್ಕೆ ಎಲ್ಲ ರೀತಿ ನೀತಿಯನ್ನು ಕೊಟ್ಟವ ಅವನು ಆದಿ ಗುರುವಾಗಿ ಬಂದವ ಅವನಿಂದ ಪ್ರಪಂಚದಲ್ಲಿ ಇವತ್ತು ಎಲ್ಲರೂ ಸಂಸ್ಕಾರವನ್ನು ತಿಳಿದದ್ದು ಅವನಿಂದ ಇವತ್ತು ಎಲ್ಲರೂ ಇಷ್ಟು ಎತ್ತರಕ್ಕೆ ಬೆಳೆದದ್ದು ಅವನು ಹೇಳಿಕೊಟ್ಟಂಥ ವಿಚಾರ ಆಗಿನ ಕಾಲದಲ್ಲಿ ಅಗಸ್ಯ ಮಹಾಮುನಿಗಳು ಕರೆಂಟನ್ನು ಕಂಡುಹಿಡಿದರು ಸೂರ್ಯನಿಗೆ ಪ್ರತಿ ಸೂರ್ಯವನ್ನು ಸೃಷ್ಟಿ ಮಾಡ್ತೇನೆ ಅಂತೇಳಿ ಅವರ ಜ್ಞಾನದಿಂದ ಕರೆಂಟನ್ನು ಕಂಡುಹಿಡಿದರು ಅವರಿಗೆ ಜ್ಞಾನೋಪದೇಶ ಮಾಡಿದವನು ಯಾರು ಮಹಾಗುರು ಸುಬ್ರಹ್ಮಣ್ಯ ಹಾಗೆ ಪುರಾಣದಲ್ಲಿ ನಾವು ನೋಡಲಿಕ್ಕೆ ಹೋದರೆ ಇದು ಸುಬ್ರಹ್ಮಣ್ಯನಿಗೆ ಸೇರಿದಂಥ ದಿನ ಪುರಾಣದಲ್ಲಿ ಅದನ್ನು ಜ್ಞಾನದಲ್ಲಿ ನೋಡಲಿಕ್ಕೆ ಹೋದರೆ ಅದು ಗುರು ಶಿಷ್ಯರಿಗೆ ಸೇರಿದಂಥ ದಿನ ಗುರು ಮತ್ತು ಭಕ್ತರಿಗೆ ಸೇರಿದಂಥ ದಿನ ಅದು ಗುರುವನ್ನು ಯಾರೊಬ್ಬರು ಅರ್ಥ ಮಾಡಿಕೊಂಡಿದ್ದಾರೆ ಗುರುವನ್ನು ಯಾರೊಬ್ಬರು ತನ್ನ ಅಂತರಾತ್ಮೇಲೆ ಇಟ್ಟುಕೊಂಡಿದ್ದಾರೆ ಗುರು ಅಂದರೆ ಏನು ಗುರುವಿನ ಸ್ಥಿತಿ ಅಂದರೆ ಏನು ಎಂಬ ಸ್ಥಿತಿಯನ್ನು ಒಬ್ಬರು ಹಿಂಬಾಲಿಸ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಯೋಗ್ಯವಾದ ದಿನ ಅದು ಪವಿತ್ರವಾದ ದಿನ ಈ ತೈ ಪೂಜೆ ಅಂತೇಳಿದ್ರಿ ಇದಕ್ಕೆ ಇನ್ವಿಟೇಷನ್ ಇಲ್ಲ ಯೋಗ ಇದ್ದರೆ ಸತ್ಯ ಇದ್ದರೆ ಪುಣ್ಯ ಇದ್ದರೆ ಬಂದೇ ಬರ್ತಾರೆ ಅರ್ಥ ಆಯ್ತಲ್ಲ ನೋ ಇನ್ವಿಟೇಷನ್ ಯಾವುದಕ್ಕೂ ಕೂಡ ಇನ್ವಿಟೇಷನ್ ಇಲ್ಲ ಗುರು ಇನ್ವಿಟೇಷನ್ ಕೊಟ್ಟು ಗುರು ದರ್ಶನ ಆಗಲೇಬಾರದು ಇದು ಯಾಕೆ ಈಗ ಮಾತಾಡೋದು ಹಾಗಾದರೆ ಇನ್ವಿಟೇಷನ್ ಇಲ್ಲದ್ರೆ ಈ ವಿಚಾರ ಯಾಕೆ ಮುಂದೊಂದು ದಿನ ಮುಂದೆ ಒಂದು ದಿನ ಇದು ಇದರ ಸತ್ಯ ಎಲ್ಲರಿಗೂ ಅರ್ಥ ಆಗಲಿ ಗುರು ಅಂದರೆ ಏನು ಗುರು ಕರೆದು ಹೋಗುವಂಥ ವಿಚಾರ ಅಲ್ಲ ಗುರು ಬನ್ನಿ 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 ಅಂತ ಗುರು ಕರೀಲಿಕ್ಕೆ ಇಲ್ಲ ಗುರು ಬಂದವರನ್ನು ಹೋಗಿ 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 ಅಂತ ಅಂತೇಳೋದು ಗುರು ಏ ಅಪ್ಪ ಹೋಗಿ ಇದು ನಿಮಗೆ ಸರಿಯಾಗಲಿಕ್ಕಿಲ್ಲ ಅಷ್ಟು ತಾಳ್ಮೆ ನಿಮ್ಮಲ್ಲಿಲ್ಲ ಅಷ್ಟು ಸಹನೆ ನಿಮ್ಮಲ್ಲಿಲ್ಲ ಅಷ್ಟು ಸತ್ಯ ನಿಮ್ಮಲ್ಲಿಲ್ಲ ಅಷ್ಟು ಪ್ರೀತಿ ನಿಮ್ಮಲ್ಲಿಲ್ಲ ನಿಮ್ಮಲ್ಲಿಲ್ಲ ಅದೆಲ್ಲ ಅದೆಲ್ಲ ಯಾವಾಗ ನೀವು ಬಿಟ್ಟು ಬರ್ತೀರಿ ಆವಾಗ ನೋಡು ಆವಾಗ ಒಂದೆರಡು ವಿಷಯ ಮಾತಾಡುವ ಅಂತೇಳುವನು ಗುರು ಎಲ್ಲ ನಿನ್ನೊಳಗೆ ಉಂಟು ಅಂತ ಹೇಳುವಾಗ ಇಲ್ಲಿಗೆ ಯಾಕೆ ಬರ್ತಿ ಅದನ್ನೆಲ್ಲ ಮುಗಿಸಲ್ಲ ಭಗವಂತ ಕೊಟ್ಟದನ್ನೆಲ್ಲ ಮುಗಿಸು ಮೊದಲು ಅದೆಲ್ಲ ಮುಗಿಸಿ ಬಾ ಮುಗಿಸಿ ಬಂದರೆ ನಾನು ಸಿಗ್ತೇನೆ ಅದರಲ್ಲಿ ಇಟ್ಟುಕೊಂಡು ನನ್ನ ನೋಡಿದರೆ ನಾನು ಯಾರಂತಲೇ ಗೊತ್ತಾಗೋದಿಲ್ಲ ಆ ಸ್ಥಿತಿಯಲ್ಲಿರುವವನು ಗುರು ಅವನು ಭಕ್ತರನ್ನು ಸೇರಿಸುವುದಿಲ್ಲ ಖಂಡಿತವಾಗಿ ಸೇರಿಸುವುದಿಲ್ಲ ಅವನು ಭಕ್ತರನ್ನು ಭಕ್ತರೇ ತಾನಾಗಿ ಬರ್ತಾರೆ ಅರ್ಥ ಆಯ್ತಲ್ಲ ಹೂ ಹರಳುವಾಗ ದುಂಬಿ ಹೇಗೆ ಬರ್ತದೋ ಆ ಮಕರಂದವನ್ನು ಹೀರಿಕೊಳ್ಳಲಿಕ್ಕೆ ಅದೇ ರೀತಿ ಎಷ್ಟೇ ದೂರದಿಂದ ಇದ್ದರೂ ಕೂಡ ಆ ಮಕರಂದ ಬೇಕು ಅಂತೇಳಿದರೆ ದುಂಬಿ ಬಂದೇ ಬರ್ತದೆ ಈ ಸತ್ಯವನ್ನು ತಿಳಿದವನು ಗುರು ಈ ಸತ್ಯವನ್ನು ತಿಳಿದವನು ಗುರು ಅರ್ಥ ಆಗ್ತದೆ ಹೇಳೋದು ಅಂಥ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ಅಂಥ ಶ್ರೇಷ್ಠವಾದ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ಆ ಗುರುವನ್ನು ಕೈ ಪೂಜೆಯ ದಿನ ಮಕರ ಮಾಸ ಸೌರಮಾರ್ಗದ ಪ್ರಕಾರವಾಗಿ ಅರ್ಥ ಆಯ್ತಲ್ಲ ಮಕರ ಮಾಸ ಚಾಂದ್ರಮಾರ್ಗದ ಪ್ರಕಾರವಾಗಿ ಪೌಷ್ಯ ಮಾಸ ಈ ಮಕರ ಮಾಸ ಪೌಷ್ಯ ಮಾಸ ಸೂರ್ಯ ಮತ್ತು ಚಂದ್ರ ಸೂರ್ಯನ ಸ್ಥಿತಿಯಲ್ಲಿ ನೋಡೋದಾದರೆ ಮಕರ ಮಾಸ ಚಂದ್ರನ ಸ್ಥಿತಿಯಲ್ಲಿ ನೋಡಿದರೆ ಪೌಷ್ಯ ಮಾಸ ಈ ಮಾಸದ ಹುಣ್ಣಿಮೆಯ ಪುಷ್ಯ ನಕ್ಷತ್ರದ ದಿನದಂದು ಯಾವಾಗ ಪುಷ್ಯ ನಕ್ಷತ್ರ ಬರ್ತದೆ ಆವಾಗ ಅವರವರ ಅಂತರಾತ್ಮದ ಗುರುಗಳಿಗೆ ಅವರ ಹತ್ರ ಹೋದರೂ ಸರಿ ಅವರ ಹತ್ರ ಹೋಗದಿದ್ದರೂ ಸರಿ ಎಷ್ಟೇ ದೂರದಲ್ಲಿ ಇದ್ರೂ ಸರಿ ಅವರ ಬಗ್ಗೆ ಒಂದು ಗಂಟೆ ಹೊತ್ತು ಒಂದೊಳ್ಳೆ ಪ್ರಾರ್ಥನೆ ಮಾಡಿ ಅವರ ಬಗ್ಗೆ ಏನೋ ಒಂದು ಅವರ ಹೆಸರನ್ನು ಹೇಳಿ ಅವರ ನಾಮಸ್ಮರಣೆಯನ್ನು ಹೇಳಿಬಿಟ್ಟು ಯಾರಿಗಾದರೂ ಒಬ್ಬರಿಗೆ ನಿಮ್ಮ ಕೈಯಿಂದ ಆದಷ್ಟು ಒಳ್ಳೆಯದನ್ನು ಮಾಡಿ ಒಳ್ಳೊಳ್ಳೆ ಮಾತನ್ನು ಹೇಳಿ ಆ ದಿನ ಒಳ್ಳೊಳ್ಳೆ ವಿಷಯವನ್ನು ಅದನ್ನು ಅಧ್ಯಯನ ಮಾಡಿ ಇದು ನೀವು ಕೂತ್ಕೊಂಡಲ್ಲೇ ಆಗ್ತದೆ ಇದು ಪ್ರಪಂಚ ಕೊಡುವ ಸಂದೇಶ ಗುರು ಒಂದು ಶಿಷ್ಯರಾದವರಿಗೆ ಯಾವ ಗುರುವಿನ ಶಿಷ್ಯರಾದರೂ ಪರವಾಗಿಲ್ಲ ಆ ದಿನ ಶಿಷ್ಯ ಬಹಳ ಮುಖ್ಯ ಯಾವ ಗುರುವಿನ ಭಕ್ತರಾದರೂ ಪರವಾಗಿಲ್ಲ ಆ ದಿನ ಆ ಭಕ್ತರಿಗೆ ಬಹಳ ಮುಖ್ಯವಾದ ದಿನ ಈ ಸತ್ಯವಾದ ವಿಚಾರ ಹಾಗೆ ತೈಪೂಜೆ ಎಂಬ ವಿಚಾರ ಶ್ರೀ ಗುರುಮನೆಯಲ್ಲಿ ಆಚರಿಸ್ಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ ನಮ್ಮ ಗುರು ಪರಂಪರೆಯಲ್ಲಿ ಬಂದಂಥ ಪೂಜೆ ನಮ್ಮ ಗುರು ಪರಂಪರೆಯಲ್ಲಿ ಯಾವ ರೀತಿ ಪೂಜೆ ಬಂದಿದೆ ಅದೇ ರೀತಿ ಇಲ್ಲಿ ಭಕ್ತಾದಿಗಳು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಇದು ಶ್ರೀ ಗುರುಮನೆಯಲ್ಲಿ ನಡೆಯುವ ತೈ ಪೂಜೆಯ ವಿಶೇಷ ಇದಕ್ಕೆ ಇನ್ವಿಟೇಷನ್ ಇಲ್ಲ ಖಂಡಿತವಾಗಿ ಆಮಂತ್ರಣ ಪತ್ರಿಕೆ ಇಲ್ಲ ಅವರವರು ತಿಳಿದು ಬರಬೇಕು ಇದು ಗುರುಮನೆ ಅವರವರ ಮನೆ ಅವರವರ ಮನೆಯಲ್ಲಿ ಎಂಥದ್ದು ನ್ಯೂಟೇಷನ್ ಕೊಡೋದು ನ್ಯೂಟೇಷನ್ ಕೊಡಲಿಕ್ಕಿಲ್ಲ ಅವರಾಗೆ ಬರಬೇಕು ಹಾಗೆ ಸೇವೆ ಮಾಡಬೇಕು ಅವರಾಗೆ ನೋಡಬೇಕು ಅಲ್ವ ಇದಕ್ಕೆಲ್ಲ ಮುಖ್ಯವಾಗಿ ಯೋಗ ಇರಬೇಕು ಪುಣ್ಯ ಇರಬೇಕು ಸತ್ಯ ಇರಬೇಕು ಪ್ರೀತಿ ಇರಬೇಕು ಎಳ್ಳಿನಷ್ಟು ಮಟ್ಟಿಗೆ ಆದರೆ ಸತ್ಯ ಇರಬೇಕು ಎಳ್ಳಿನಷ್ಟು ಮಟ್ಟಿಗೆ ಆದರೆ ಏನೋ ಒಂದು ಒಳಿತಿರಬೇಕು ಅಂಥವರಿಗೆ ಆ ದಿನ ತೈ ಪೂಜೆಯಲ್ಲಿ ಭಾಗವಹಿಸಲಿಕ್ಕೆ ಆಗ್ತದೆ ಎಲ್ಲರಿಗೂ ಭಾಗವಹಿಸ್ಲಿಕ್ಕೆ ಆಗುವುದಿಲ್ಲ ಈ ಸತ್ಯ ತಿಳಿದ ಗುರು ಏನು ಹೇಳ್ತಾರೆ ಅಂತೇಳಿದರೆ ಆ ವಿಷಯವನ್ನೇ ಬಿಟ್ಟು ಬಿಡ್ತಾರೆ ಭಕ್ತಾದಿಗಳು ಏನೋ ಒಂದು ಮಾಡ್ತಾರೆ ಅಷ್ಟೇ ಗುರುಗಳಿಗೆ ಮಾಡಬೇಕು ಗುರುಗಳಿಗೇನೋ ಒಂದು ಸೇವೆ ಮಾಡಬೇಕು ಗುರುಗಳಿಗೆ ಏನೋ ಒಂದು ಅದನ್ನು ವಿಶೇಷವಾಗಿ ಪೂಜೆ ಮಾಡಬೇಕು ಗುರುಗಳಿಗೆ ಏನೋ ಒಂದು ಗುರುಗಳ ಕೈಯಿಂದ ದಾನ ಧರ್ಮ ಮಾಡಿಸಬೇಕು ಅಂತೇಳಿ ಭಕ್ತರುಗಳ ಆಸೆ ಇದಲ್ಲ ಅರ್ಥ ಇತ್ತಲ್ವ ಭಕ್ತರುಗಳು ಮಾಡುವ ಸ್ಥಿತಿ ಇದು ಶಿಷ್ಯಂದರು ಮಾಡುವ ಸ್ಥಿತಿ ಇದು ಹೊರತು ಗುರುಗೆ ಯಾವುದಿಲ್ಲ ಅರ್ಥ ಇತ್ತಲ್ವ ಅವರು ಮೌನವಾಗಿ ಶಾಂತಚಿತ್ತವಾಗಿ ಆ ಭಗವಂತನನ್ನು ಯಾವುದೋ ಒಂದು ರೀತಿಯಲ್ಲಿ ಭಗವಂತರ ಜೊತೆ ಮಾತಾಡ್ತಾ ಏನೋ ಒಂದು ಮಾಡ್ತಾ ಅವರು ಭಗವಂತ ಅಂತೇಳಿದರೆ ನೀವೇ ಬೇರೆ ಯಾರಲ್ಲ ಭಗವಂತ ಅಂತೇಳಿದರೆ ಕಣ್ಣ ಮುಂದೆ ಕೂತ್ಕೊಂಡರೆಲ್ಲ ಭಗವಂತರೇ ಕಣ್ಣ ಮುಂದೆ ಕಾಣದೆಲ್ಲವೂ ಭಗವಂತನೇ ಆ ಭಗವಂತನ ಜೊತೆ ಮಾತಾಡ್ತಾ ಇರ್ತಾರೆ ಯಾವುದೋ ಒಂದು ಒಳ್ಳೊಳ್ಳೆ ವಿಚಾರಗಳನ್ನು ಇಷ್ಟೇ ಅವರ ಸ್ಥಿತಿ ಈ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ ಗುರು ಏನಂತೇಳಿ ಅರ್ಥ ಇರ್ತಾನೆ ಅರ್ಥ ಇತ್ತಲ್ವ ಮತ್ತು ಶ್ರೀ ಗುರುಮನೆಯ ಬಗ್ಗೆ ತಿಳಿಯಬೇಕು ಇಲ್ಲಿಯ ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿಬೇಕು ಅಂತೇಳಿದರೆ ಇಲ್ಲಿ ಬರಬೇಕು ಇಲ್ಲಿ ಸೇವೆ ಮಾಡಬೇಕು ಅನುಭವ ಪಡಬೇಕು ಪಟ್ಟು ಅವರವರ ಸತ್ಯವನ್ನು ಪ್ರಪಂಚಕ್ಕೆ ಚಲಿಸಬೇಕು ಎಲ್ಲವೂ ಅನುಭವ ಅರ್ಥ ಆಯ್ತಲ್ಲ ಎಷ್ಟು ವಿಚಾರ ಬಂತು ತೈ ಪೂಜೆ ಅಲ್ಲಿ ಈಗ ಗೊತ್ತಾಯ್ತಾ ಯಾಕೆ ಬೇಕಾಗಿ ಆಚರಿಸೋದು ಅಂತೇಳಿ ತೈ ಪೂಜೆ ಎಷ್ಟು ಮಹತ್ವ ಉಂಟು ಅಂತೇಳಿ ಹಾಗೆ ಪ್ರಪಂಚದಾದ್ಯಂತ ನಡೀತದೆ ಎಲ್ಲರ ಮನಸ್ಸಿನೊಳಗೂ ನಡೀತದೆ ಅರ್ಥ ಆಯ್ತಲ್ಲ ವಿಷಯ ಹೇಳೋದು ಇದನ್ನು ಅರ್ಥ ಮಾಡಿಕೊಳ್ಬೇಕೆಲ್ಲರೂ ಇಲ್ಲಿ ಮಾತ್ರ ಅಲ್ಲ ಎಲ್ಲ ಕಡೆ ನಡೀತದೆ ಪ್ರಪಂಚದಾದ್ಯಂತ ನಡೀತದೆ ಇಲ್ಲಿ ಮಾತ್ರ ಅದಿನ ಪವಿತ್ರ ದಿನ ಅಂತಲ್ಲ ಪ್ರಪಂಚದಾದ್ಯಂತ ಅದಿನ ದಿನ ಪವಿತ್ರವೇ ಸೂರ್ಯಚಂದ್ರ ಇಲ್ಲೆಲ್ಲ ಕಾಣ್ತದೆ ಅಲ್ಲೆಲ್ಲ ಅದಿನ ಪವಿತ್ರವೇ ಅರ್ಥ ಆಯ್ತಲ್ಲ ಎಲ್ಲರಿಗೂ ಶುಭವಾಗಲಿ ತಿರುಚರಂಬಲ ನಮಃ ಶಿವಾಯ गुरेशरण